मैं नरेंद्र दामोदर दास modi.
ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi.
ಬಂಧುಗಳೇ, ನರೇಂದ್ರ ದಾಮೋದರ್ ದಾಸ್ modi ದೇಶ ಇರಲಿ, ಇಡೀ ಜಗತ್ತೇ ಕಂಡ ಅಪ್ರತಿಮ ನಾಯಕ. ಭಾರತದ ಇತಿಹಾಸದಲ್ಲೇ ಮೂರನೇ ಬಾರಿ ಪ್ರಧಾನಿಯಾಗುತ್ತಿರುವ ಏಕೈಕ ನಾಯಕ.
ನೆಹರು ಬಿಟ್ರೆ
ಭಾರತೀಯ ಇತಿಹಾಸದಲ್ಲೇ ಮೂರನೇ ಬಾರಿಗೆ ಅಧಿಕಾರ ಮಾಡುತ್ತಿರುವ ಪಕ್ಷ bjp ಮಾತ್ರ. modiಯ ಬಗ್ಗೆ ಹೇಳಬೇಕಾದ್ರೆ 10 ವಿಡಿಯೋಗಳು ಸಾಕಾಗೋದಿಲ್ಲ. ಇಲ್ಲಿ ಕೆಲವು ಹೈಲೈಟ್ಸ್ಗಳನ್ನು ಮಾತ್ರ ಹೇಳ್ತೀವಿ ನೋಡಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡೋದನ್ನು ಮರಿಬೇಡಿ. narendra modi ಅವ್ರನ್ನ ವಿಪಕ್ಷಗಳು ಏನೇ ಟೀಕಿಸಿದ್ರು, ಏನೇ ಆರೋಪಗಳನ್ನು ಹೊರಿಸಿದ್ರು ಅವು ನಿಜವಲ್ಲ. ವಿಪಕ್ಷಗಳಲ್ಲೇ ಎಷ್ಟೋ ಜನ modiಯನ್ನ ಒಪ್ಪುವರಿದ್ದಾರೆ. modi ಹುಟ್ಟಿದ್ದು 17ರ ಸೆಪ್ಟೆಂಬರ್ 1950ರಲ್ಲಿ ಮೋದ್ ಗಂಚಿ ತೆಲಿ ಅನ್ನೋ ಜಾತಿಯ ಬಡ ಕುಟುಂಬದಲ್ಲಿ ಜನಿಸಿದ್ರು. ತಂದೆ ದಾಮೋದರ್ ದಾಸ್ ಮೂಲಚಂದ್ modi, ತಾಯಿ ಹೀರಾಬೆನ್. modiಯವರ ತಂದೆ ವಾದ್ನಗರ ರೈಲ್ವೆ ನಿಲ್ದಾಣದಲ್ಲೇ ಒಂದು ಚಹಾ ಅಂಗಡಿಯನ್ನ ನಡೆಸುತ್ತಿದ್ರು. ಅಲ್ಲಿ ತಂದೆಗೆ modi ಚಹಾವನ್ನ ಮಾರಿ ಸಹಾಯ ಮಾಡುತ್ತಿದ್ರು. modi ಹುಟ್ಟುವಾಗಲೇ ಚಿನ್ನದ ಚಮಚವನ್ನ ಬಾಯಲ್ಲಿ ಇಟ್ಟುಕೊಂಡು ಹುಟ್ಟಿದವರಲ್ಲ. ಬಾಲಕನಾಗಿದ್ದಾಗಿನಿಂದಲೂ modiಗೆ ಸಹಾಯ ಸೇವೆ ಮಾಡುವ ಗುಣ ಆವರಿಸಿತ್ತು. 66ರ ದಶಕದ ಮಧ್ಯದಲ್ಲೇ ಇಂಡೋ ಪಾಕ್ ಯುದ್ಧ ನಡೆದಾಗ ಬಾಲಕ modi ರೈಲು ನಿಲ್ದಾಣಗಳಲ್ಲಿ ಸೈನಿಕರಿಗೆ ಸೇವೆ ಮಾಡುತ್ತಿದ್ರು. 1967ರಲ್ಲಿ ಗುಜರಾತಿನ ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ ಜನತೆಯ ಸೇವೆ ಮಾಡಿ ಮನೆ ಮನೆ ಮಾತಾಗಿದ್ರು. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಅಂದ್ರೆ ABVPಯ ನಾಯಕರಾಗಿ ಆಯ್ಕೆಯಾಗಿದ್ದರು. ಗುಜರಾತಿನಲ್ಲಿ ಅನೇಕ ಸಾಮಾಜಿಕ ರಾಜಕೀಯ ಚಳುವಳಿಗಳು, ಹೋರಾಟಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಿದ್ರು. modiಗೆ ರಾಜಕೀಯದಲ್ಲಿ ಆವತ್ತಿನಿಂದಲೂ ತುಂಬಾ ಆಸಕ್ತಿ. ತನ್ನ 18ನೇ ವರ್ಷದಲ್ಲೇ jashodaben ಲಾಲ್ ಎಂಬ ಹುಡುಗಿಯ ಜೊತೆ ಮದುವೆ ಕೂಡ ನೆರವೇರಿತು. ಆದರೆ ರಾಜಕೀಯ ಮುತ್ಸದ್ದಿಯಾದ modi ತನ್ನ ಪತ್ನಿಗೆ ತನ್ನೆಲ್ಲ ಆಸೆಗಳನ್ನ ಹೇಳಿ ಸಂಸಾರದ ಜಂಜಾಟದಿಂದ ಮುಕ್ತಿಯನ್ನ ಪಡೆದು ಬ್ರಹ್ಮಚರ್ಯವನ್ನ ಸ್ವೀಕರಿಸ್ತಾರೆ. modiಯವರ ಪತ್ನಿ jashodaben ಶಿಕ್ಷಕಿಯಾಗಿ ಜೀವನವೆಲ್ಲ ಕಳೆದು ಈಗ ನಿವೃತ್ತರಾಗಿದ್ದಾರೆ. modiಗೆ ಸಂಘಟನೆಗಳು, ಚಳುವಳಿಗಳು ಅಂದ್ರೆ ಎಲ್ಲಿಲ್ಲದ ಆಸಕ್ತಿ. RSSನ ಸಂಘದಲ್ಲಿ ಸೇರಿ ಬಹಳ ಸಕ್ರಿಯವಾಗಿ ಕೆಲಸ ಮಾಡ್ತಾರೆ. ಭಾರತೀಯ ಇತಿಹಾಸವನ್ನ ಅಭ್ಯಾಸ ಮಾಡಿ ಪ್ರಾಚೀನ, ಮಧ್ಯಕಾಲಿಕ ಮತ್ತು ಆಧುನಿಕ ಭಾರತದ ಬಗ್ಗೆ ಅರಿತುಕೊಳ್ತಾರೆ. 1975ರಲ್ಲಿ ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿಯನ್ನು ಹೇರಿದಾಗ ಆವತ್ತೇ ಅದನ್ನು ವಿರೋಧಿಸಿದ್ರು. ಓದಿನಲ್ಲೂ ಕೂಡ ಉನ್ನತ ಶಿಕ್ಷಣವನ್ನು ಮುಗಿಸಿ ವಿಜ್ಞಾನದಲ್ಲಿ ಸ್ನಾತಕೋತ್ತರ ಪದವಿ ಪಡೆದರು. ಗುಜರಾತಿನಲ್ಲೇ ಅನೇಕ ಹೋರಾಟಗಳನ್ನು ಮಾಡಿಕೊಂಡು ಬಂದ modiಯವರ ಮೇಲೆ ಆಗಲೇ ಅನೇಕ ಕಣ್ಣುಗಳು ಗಮನಿಸುತ್ತಿದ್ವು. ಕೆಲವು ತಿಂಗಳುಗಳ ಕಾಲ RSSನ ಬ್ಯಾನ್ ಮಾಡಿದ ಇಂದಿರಾ ಗಾಂಧಿ ಅನೇಕ ವಿರೋಧಗಳಿಗೆ ಮುಂದಾಗಿದ್ರು. ಆ ಸಮಯದಲ್ಲೇ RSSನ ಪರ ಹೋರಾಟ ನಡೆಸಿ 1985ರಲ್ಲಿ RSSನಿಂದ BJPಗೆ modi ನೇಮಕಗೊಂಡರು. ಅನೇಕ ಚುನಾವಣೆಗಳಲ್ಲಿ ಸಂಘಟನಾ ಕಾರ್ಯದರ್ಶಿಯಾಗಿ, ಮಾರ್ಗದರ್ಶಿಯಾಗಿ ಕೆಲಸ ಮಾಡಿ ಅನೇಕ ಸೀಟುಗಳನ್ನು ಜಯಿಸಲು ನೆರವಾಗಿದ್ದರು. LK advaniಯವರ ರಾಮ್ ರಥ ಯಾತ್ರಾ, ಮುರಳಿ ಮನೋಹರ್ ಜೋಶಿಯವರ ಏಕತಾ ಯಾತ್ರಾ ಸಂಘಟನೆಗೆ ಸಹಾಯ ಮಾಡಿ ಸೈ ಅನಿಸಿಕೊಂಡಿದ್ದರು. ಅಲ್ಲಿಂದ 1992ರಲ್ಲಿ ರಾಜಕೀಯದಿಂದ ವಿರಾಮ ತೆಗೆದುಕೊಂಡ ಮೋದಿಯವರು ಅಹಮದಾಬಾದ್ನಲ್ಲಿ ಒಂದು ಶಾಲೆಯನ್ನ ಸ್ಥಾಪಿಸಿ ನೋಡಿಕೊಂಡಿರ್ತಾರೆ. ಆ ಅವಧಿಯಲ್ಲಿ ಗುಜರಾತ್ನ bjp ಸಂಸದರಾದ ಶಂಕರ್ ಸಿಂಗ್ ವಘೇಲಾ ಅವರೊಂದಿಗಿನ ಘರ್ಷಣೆ ಕೂಡ ಮೋದಿಯವರ ಪುನಃ ರಾಜಕೀಯ ಪ್ರವೇಶಕ್ಕೆ ಕಾರಣವಾಗುತ್ತೆ. 2001ರಲ್ಲಿ ಕೇಶುಭಾಯ್ ಪಟೇಲ್ ಅವರ ಆರೋಗ್ಯದಲ್ಲಿ ಏರುಪೇರಾಗಿ ಗುಜರಾತ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಯಬೇಕಾಗುತ್ತೆ. bjpಯ ರಾಷ್ಟ್ರೀಯ ನಾಯಕರು ನೂತನ ಮುಖ್ಯಮಂತ್ರಿಗಾಗಿ ಅಭ್ಯರ್ಥಿಯನ್ನ ಹುಡುಕತೊಡಗಿದ್ರು. ಆಗ ಅಟಲ್ ಬಿಹಾರಿ vajapayee ಕಣ್ಣಿಗೆ ಬಿದ್ದಿದ್ದು narendra modi ಅವರು. vajapayee ನಿರ್ಧಾರದಿಂದ advani ಗೆ ಕಳವಳ ಶುರುವಾಯಿತು. ಯಾಕಂದ್ರೆ ಮೋದಿಗೆ ಯಾವ ಅನುಭವ ಇದೆ, ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸುವ ಸಾಮರ್ಥ್ಯ ಇದೆಯಾ ಅನ್ನೋ ಗೊಂದಲ ಅವರಲ್ಲಿ ಮನೆ ಮಾಡಿತ್ತು. ಆಗ ಗುಜರಾತ್ನ bjpಗೆ ಹೆಚ್ಚಿನ ಸೀಟುಗಳು ಬರುತ್ತಿರಲಿಲ್ಲ. ಸ್ವತಃ ನರೇಂದ್ರ ಮೋದಿಯವರೇ ಗೊಂದಲಗಳನ್ನು ದೂರ ಮಾಡಿ ಮನವೊಲಿಸಿ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ಸ್ವೀಕರಿಸ್ತಾರೆ. ಅಲ್ಲಿಂದ ಶುರುವಾಗಿದ್ದು ರಾಜಕೀಯದ ರೋಚಕ ಭವಿಷ್ಯ. ನಂತರದ ಚುನಾವಣೆಗಳಲ್ಲಿ ಹೆಚ್ಚಿನ ಸೀಟುಗಳನ್ನು ಗೆಲ್ಲಿಸಿಕೊಂಡು ಬರುವುದರಲ್ಲಿ ಯಶಸ್ವಿಯಾಗ್ತಾರೆ narendra modi. ಸತತ 4 ಬಾರಿ ಮುಖ್ಯಮಂತ್ರಿಯಾಗಿ ಗುಜರಾತ್ನಲ್ಲಿ ಅಧಿಕಾರ ವಹಿಸಿಕೊಂಡ modi ಎಂದೂ ಕೂಡ ಭ್ರಷ್ಟಾಚಾರದ ವಿರುದ್ಧವಾಗಿಯೇ ಕೆಲಸ ಮಾಡಿದ್ರು. ಎಂದೂ ಕೂಡ ರಜೆ ಹಾಕಿರುವ ದಾಖಲೆಗಳಿಲ್ಲ. ಎಲ್ಲಿಯೂ ಕೂಡ ಸಣ್ಣ ಆರೋಪದ ಛಾಯೆಗಳಿಲ್ಲ. ಬಂಧುಗಳೇ, ಮುಂದಿನ ವಿಡಿಯೋದಲ್ಲಿ ಇದರ ಮುಂದಿನ ಭಾಗದ ಜೊತೆ ಖಂಡಿತ ಭೇಟಿಯಾಗೋಣ. ಇಲ್ಲಿಯವರೆಗೂ ನೋಡಿದವರಿಗೆ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.